ನನ್ನ ಪ್ರೀತಿಯ ಎಲ್ಲ ಮುಖಂಡರುಗಳಿಗೂ ಹಾಗೂ ಶಿಕ್ಷಕ ವೃಂದದವರಿಗೂ, ಪುಟಾಣಿಗಳಿಗೂ, ಮಕ್ಕಳಿಗೂ ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಗೆ ಶುಭಾಶಯನ ಕೋರುತ್ತಾ, ಈಗಾಗಲೇ ಮಕ್ಕಳ ನಿಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ಮಾಜಿ ಸೈನಿಕರಾದಂತಹ ಯೋಗಣ್ಣವರು ಮಾತಾಡಿದ್ದಾರೆ. ನಾನು ಹೇಳೋದಿಷ್ಟೇ, ವಿದ್ಯಾಭ್ಯಾಸದ ಜೊತೆ ಡಿಸಿಪ್ಲಿನ್ ಕೂಡ ತುಂಬ ಮುಖ್ಯ ಆಗಿರುತ್ತೆ. ಆ ಡಿಸಿಪ್ಲಿನ್ನ ನೀವು ವಿದ್ಯಾಭ್ಯಾಸದ ಜೊತೆ ಮೈರೂಢಿಸ್ಕೊಂಡು ಹೋಗ್ಬೇಕಾಗುತ್ತೆ. ಹಾಗೇ ಈಗ ಒಂದಿಷ್ಟು ಕೆಲವು ಮಕ್ಕಳುಗಳು ಹತ್ತನೇ ತರಗತಿಲಿ ಮೆರಿಟ್ ತೊಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲೂ ಅಷ್ಟೇ, ಈಗೇನು ಹತ್ತನೇ ತರಗತಿ ಓದ್ತಾ ಇದ್ದೀರಾ ಮಕ್ಕಳ, ನೀವೆಲ್ಲರೂ ಕೂಡ ಈ ಸಾಲಲ್ಲಿ ಮುಂದಿನ ವರ್ಷ ಕೂತಿರಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮುಂದೆ ಬರೋ ಪ್ರಜೆಗಳು ನೀವು ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ಆ ಆ ಒತ್ತಡದಿಂದ ನಮ್ಮ ದೇಶನ ಆಚೆಗೆ ತಂದು ನಮಗೆಲ್ಲ ಹೋರಾಟ ಮಾಡಿ ಅವರು ನಮಗೆ ಸ್ವಾತಂತ್ರ್ಯ ಕೊಟ್ಟಿರೋದನ್ನ ಅವರ ಸ್ಮರಣೆಗೆ ನಿಜವಾಗ್ಲೂ ನಾವು ಅರ್ಥ ಕೊಡಬೇಕು ಅಂದರೆ ನೀವೆಲ್ಲ ನಾವೇ ನಾವೆಲ್ಲ ಈ ದೇಶನ ಒಂದು ಸದೃಢ ದೇಶವಾಗಿ ಕಟ್ಟಿದ್ರೆ ಅದು ಸಾಧ್ಯ ಅಂತ ನನ್ನ ಭಾವನೆ. ಮುಂದಿನ ದಿನಗಳಲ್ಲಿ ಈ ಈ ದೇಶಕ್ಕೆ ನೀವೇ ವಿದ್ಯಾರ್ಥಿಗಳೇ ಮುಂದಿನ ಆಸರೆ. ಹಂಗಾಗಿ ನೀವು ವಿದ್ಯಾರ್ಥಿಗಳು ಈ ದೇಶ ಕಟ್ಟೋದಕ್ಕೆ ಮತ್ತು ಈ ದೇಶನ ಬೆಳೆಸೋಕ್ಕೆ ದೃಢವಾಗಿ ನಿರ್ಧಾರ ತಗೊಂಡು, ನಿಮಗೆಲ್ಲ ಗೊತ್ತಿದೆ ಈಗ ಆಲ್ರೆಡಿ ಭಾರತ ಐದನೇ ಆರ್ಥಿಕ ಶಕ್ತಿಯಾಗಿದೆ. ನಮ್ಮನ್ನೆಲ್ಲ ದೋಚ್ಕೊಂಡು ಹೋಗಿರತಕ್ಕಂಥ ಬ್ರಿಟಿಷ್ನವರು ಅವ್ರನ್ನ ಹಿಂದಿಕ್ಕಿ ಭಾರತ ಈಗ ಐದನೇ ಆರ್ಥಿಕ ಶಕ್ತಿಯಾಗಿದೆ. ಈಗ ಮೂರುವರೆ ಲಕ್ಷ ಇರೋ ಮೂರುವರೆ ಲಕ್ಷ ನಮ್ಮ ಆರ್ಥಿಕ ಇದನ್ನ ಐದು ಲಕ್ಷಕ್ಕೆ ತಗೊಂಡೋಗ್ಬೇಕು ಅಂತ ನಮ್ಮ ಪ್ರಧಾನಮಂತ್ರಿಯವರು ಪಣ ತೊಟ್ಟಿದ್ದಾರೆ. ನಾವೆಲ್ಲ ಒಗ್ಗಟ್ಟಾಗಿ ಈ ದೇಶ ಕಟ್ಟುವಂಥ ಕೆಲಸ ಮಾಡಬೇಕು. ಅದು ಅದಕ್ಕೋಸ್ಕರ ನಾವೆಲ್ಲ ಯಾವಾಗಲೂ ನಿಂತು ಇದನ್ನು ದೃಢ ದೃಢವಾಗಿ ನಾವು ಇದನ್ನು ಸಾಧನೆ ಮಾಡಿ ತೋರಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಇನ್ನೊಂದು ವಿಚಾರ, ಇನ್ನೊಂದು ಬೇಜಾರು ಸಂಗತಿ ಏನು ಅಂದರೆ, ನಾವು ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಆಗಿದ್ದೀವಿ. ಭಾರತ ಇಷ್ಟೊಂದು ವಿಶಾಲವಾಗಿ ಬೆಳೆದಿದೆ. ಚೀನಾ ಹಿಂದಿಕ್ಕಿ ನಾವು ಈಗ ಆಲ್ರೆಡಿ ನಾವು ಚೀನಾ ಹಿಂದಿಕ್ಕಿ ಬ ನಮ್ಮ ಜನಸಂಖ್ಯೆಯನ್ನು ಮುನ್ನುಗ್ತಾ ಇದ್ದೀವಿ. ಆದರೆ ಈ ಸರಿ ಒಲಿಂಪಿಕ್ ಏನು ನಡೀತು ಅದರಲ್ಲಿ ನಮ್ಮ ಒಂದು ಚಿನ್ನ ಪದಕ ತಗೊಳಕ್ಕಾಗಿಲ್ಲ. ಇದೊಂದು ನೋವು ಮನಸ್ಸಿಗೆ ಖಂಡಿತ. ಅವರು ಚೀನಾದವ್ರು ನಲ್ವತ್ತು ಚಿನ್ನ ತಗೊಂಡವ್ರೆ, ನಮ್ಮ ದೇಶದಲ್ಲಿ ಒಂದು ಚಿನ್ನ ಪದಕ ತಗೊಂಡಿಲ್ಲ ಅಂದರೆ ನಮ್ಮ ಶಾಲೆಯಲ್ಲೂ ಎಲ್ಲ ತಳಮಟ್ಟದಿಂದ ಎಷ್ಟೋ ಇದುಗಳನ್ನ ನಾವು ಇದ್ದಾರೆ, ನಮ್ಮದೇ ನಮ್ಮ ದೇಶದಲ್ಲಿ ಬೇಕಾದಷ್ಟು ಆ ಥರದ ಪ್ರತಿಭೆಗಳಿದ್ದಾರೆ. ಆ ಪ್ರತಿಭೆಗಳನ್ನ ಅಲ್ಲೇ ಅವ್ ಅವ್ರಿಗೆ ಸರಿಯಾದ ಆ ದಾರಿ, ಸರಿಯಾದ ಅವಕಾಶ ಸಿಗದೇ ಅವ ಹಂಗೆ ಕಮ್ರ ಹೋಗ್ತಾ ಇದೆ. ಅದಕ್ಕೆ ನಾವು ಶಿಕ್ಷಕರಿಗೂ ಕೇಳ್ಕೊಳ್ಳೋದು ಅಷ್ಟೇ, ಖಂಡಿತವಾಗ್ಲೂ ಓದಿನ ಜೊತೆಗೆ ಶಿಕ್ಷ ಕ್ರೀಡೆಗೂ ಅದು ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಟ್ಟು ಅದು ಸಂದ ಸಮ ಅದಕ್ಕೆ ಸಂಬಂಧಪಟ್ಟಂಥ ಮಕ್ಕಳಿಗೆ ಅವ ಇದು ಆ ಪ್ರೋತ್ಸಾಹ ನೀಡಿ ಖಂಡಿತವಾಗ್ಲೂ ನಾವು ಎಲ್ಲ ರೀತಿಯೂ ನಾವು ಬೆಂಬಲವಾಗಿ ನಿಂತಿರ್ತೀವಿ. ಹಾಗಾಗಿ ಎಲ್ಲ ರೀತಿ ಕೋಪ್ರೇಷನ್ನು ನಾವು ಎಲ್ಲ ಶಾಲೆಗೂ ಖಂಡಿತವಾಗ್ಲೂ ನಾವು ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆಗೆ ಯಾವುದೇ ರೀತಿ ಹೆಸರು ಬರೋಂಥದ್ದು ಯಾವುದೇ ಇದಕ್ಕಾದರೂ ಖಂಡಿತವಾಗ್ಲೂ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ ಅಂತ ನಮಗೆ ಈ ಸಂದರ್ಭದಲ್ಲಿ ನಾವು ಈ ದೇಶಕ್ಕೋಸ್ಕರ ಸೈನಿಕರು ನನಗೆ ಯೋಗಣ್ಣವರು ಹೇಳಿದ್ದಾರೆ, ಅದು ನಮ್ಮ ದೇಶನ ನಾವು ಯಾವ ರೀತಿ ಇದು ಮಾಡಬೇಕು, ಹಿಂದೆ ಯಾವ ರೀತಿ ಇತ್ತು, ಇವಾಗ ಯಾವ ಪರಿಸ್ಥಿತಿ ಇದೆ, ಇದನ್ನು ನಾವು ಈ ಈ ಬಳಕೆನ ನಾವು ಮಾಡ್ಕೋಬೇಕು ಅಂದರೆ ಇನ್ನೂ ದೇಶನ ಇನ್ನೂ ಎತ್ತರಕ್ಕೆ ತಗೊಂಡೋಗೋಕ್ಕೆ ಏನೇನು ಬೇಕು ಎಲ್ಲನೂ ಸದ್ ಕೂಲಂಕುಷವಾಗಿ ಮಾತಾಡಿದ್ದಾರೆ. ನಾವು ಈ ಸಂದರ್ಭದಲ್ಲಿ ನಮ್ಮ ದೇಶದ ಸೈನಿಕರಿಗೆ ಮತ್ತು ನಮ್ಮ ಸ್ವಾತಂತ್ರ್ಯ ಹೋರಾಟ ಮಾಡಿದಂಥ ಎಲ್ಲ ನಮ್ಮ ಹೋರಾಟಗಾರರು ಮತ್ತು ನಾಯಕರುಗಳು ಅವರ ಆತ್ಮಕ್ಕೆ ಶಾಂತಿ ಸ್ಮರಿಸ್ತಾ ಮತ್ತು ನಮ್ಮ ದೇಶದ ಬೆನ್ನೆಲುಬಾಗಿರತಕ್ಕಂಥ ರೈತರು ಅವ್ರಿಗೂ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ ನನಗೊಂದೆರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನಿಮ್ಗೆ ಧನ್ಯವಾದ ತಲುಪಿಸ್ತಾ ಜೈ ಹಿಂದ್, ಜೈ ಭಾರತ್.
ಬಿಡದಲೇ ಬಡಿವರು, ಸುಡು ಬಿಸಿಲು ಸಿಡಿಲು ಮಳೆ ಲೆಕ್ಕಿಸದೆ ದುಡಿವರು. ಹುಡು ಹುಡುಕಿ ವೈರಿಗಳ ಗಡಿದಾಟಿ ಹೊಡೆದರು, ಕಡಲ ಹಿರಿ ಎಲೆಯಂತೆ ಮುನ್ನುಗ್ಗಿ ನಡೆದರು. ಉತ್ತರದ ಕೃತ್ಯಕ್ಕೆ ಉತ್ತರವನಿತ್ತಿಹರು, ಉತ್ತಮ ರಾಷ್ಟ್ರಕ್ಕೆ ಪ್ರಾಣವನ್ನೇ ಕೊಟ್ಟಿಹರು. ಸತ್ತಿಲ್ಲ ಸೈನಿಕರು, ಅತ್ತಿಲ್ಲ ಹೆತ್ತವರು, ಮತ್ತಷ್ಟು ವೀರರಿಗೆ ನೆತ್ತರವ ಬಿತ್ತಿಹರು. ಎದುರಿರುವ ಗುರಿಯದು ಎಂದೆಂದು ತಪ್ಪಿಲ್ಲ, ಬೆದರಿರುವ ಅರಿತಾನು ಗೆರೆಯನ್ನು ಮೀರಿಲ್ಲ. ಹೆದರಿಕೆಯು ಹೊರಗಿರುವ ವೈರಿಯದು ಇನ್ನಿಲ್ಲ, ವಿಧಿ ಬರಹವಿದು ಏನೋ ಬೆನ್ನಿಗೆ ಕಣ್ಣಿಲ್ಲ. ತನುದಾನಗೈದವರಿಗೆ ಮನದಿಂದ ನಮನ, ನೆನೆಬೇಕು ಅನುದಿನವೂ ಈ ತ್ಯಾಗ ಬಲಿದಾನ. ಜನನಿಯು ತಾನೇ ಹರಸಿಹಳು ತುಂಬಿ ಮನ, ಜನುಮದ ಪಾವನಕ್ಕೆ ಬೇಕೇನು ಕಾರಣ. ಇಂತಹ ವೀರಯೋಧ.
ವಕ್ರತುಂಡಾಯ ಗೌರಿ ತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತ ಹೇಳಿ ನಾವು ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ಶ್ರೀಯುತ ವೇಣುರವರನ್ನು ಕೇಳಿಕೊಂಡಾಗ ಅವರು ತುಂಬು ಹೃದಯದಿಂದ ಆಗಮಿಸಿ ಶಾಲೆಯ ಧ್ವಜಾರೋಹಣವನ್ನು ಕೂಡ ಮಾಡಿ ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ಶಾಲೆಯ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಇವತ್ತಿನ ವಿಶೇಷ ಅಂದರೆ ನಮ್ಮ ಶಾಲೆಗೆ ಸೈನಿಕರಾದಂಥ ಶ್ರೀಯುತ ಯೋಗೇಶ್ ಅವರು ಬಂದು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೂ ದೇಶದ ದೇಶಭಕ್ತಿ, ರಾಷ್ಟ್ರಭಕ್ತಿ ಇವುಗಳ ಬಗ್ಗೆ ನಿಮ್ಮನ್ನೆಲ್ಲ ಕುರಿತು ಮಾತಾಡಲಿದ್ದಾರೆ. ಅವರನ್ನು ಕೂಡ ನಾವು ಕೇಳ್ಕೊಂಡಂತಹ ಸಂದರ್ಭದಲ್ಲಿ ಬಹಳ ತುಂಬು ಹೃದಯದಿಂದ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ಅಧ್ಯಕ್ಷರಾದಂಥ ಶ್ರೀಯುತ ವಿಶಾಲ್ ಅವರು, ವಿಶ್ವಾಸ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕೇಳ್ಕೊಂಡಾಗ ಬಂದು ಸಂಭ್ರಮದಿಂದ ಪ್ರತಿಯೊಂದು ನಮ್ಮ ಶಾಲೆಯ ಕಾರ್ಯಕ್ರಮಕ್ಕೆ ಕೂಡ ಅವರು ಆಗಮಿಸಿ ಶಾಲೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು.
ಮತ್ತೆ ಗಂಗಾಧರ್ ಅವರು ಕೂಡ ಯಾವುದೇ ಕಾರ್ಯಕ್ರಮ ಆಗಲಿ ನಮ್ಮ ಶಾಲೆಗೆ ಬಂದು ನಮ್ಮ ಶಾಲೆಗೆ ಸಂಪೂರ್ಣ ಸಹಕಾರವನ್ನು ಎಲ್ಲ ರೀತಿಯಲ್ಲಿ ಅವರು ನೀಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾರೆ. ಹಾಜರಾಗಿರ್ತಕ್ಕಂಥ ಮತ್ತೋರ್ವ ಗಣ್ಯರು ಅಂದ್ರೆ ಮಂಜುನಾಥ್ ಅವರು, ಅವರು ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾರೆ. ಮತ್ತೆ ಸ್ವಾಗತವನ್ನು ಬಯಸ್ತಾರೆ. ಮತ್ತೆ ರಾಮಚಂದ್ರ ಅವರು, ಅವರು ಕೂಡ ಸಾಮಾನ್ಯವಾಗಿ ನಾನು ಬಂದು ಇಲ್ಲಿ ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ನೋಡಿದಾಗ ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಎಲ್ಲರೊಂದಿಗೆ ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ಶ್ರೀಯುತ ಎಂ ಎಸ್ ಸುರೇಶ್ ಸರ್ ಅವರು, ಅವರು ಕೂಡ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡೋದಕ್ಕೋಸ್ಕರ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ಇದೇ ಸಂದರ್ಭದಲ್ಲಿ ನಮ್ಮ ಶಾಲೆಯ ಈ ಕಾರ್ಯಕ್ರಮವನ್ನು ಸೆರೆ ಮಾಡಿ ತಮ್ಮ ಪೇಪರ್ಗಳಲ್ಲಿ ಹಾಕೋದಕ್ಕೆ ಬಂದಿರುವಂತಹ ಮಾಧ್ಯಮ ಮಿತ್ರರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಇದೇ ಸಂದರ್ಭದಲ್ಲಿ ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಈಗಾಗಲೇ ನಮ್ಮ ಶಾಲೆಯಲ್ಲಿ ಕಳೆದ ಸಾಲಿನಲ್ಲಿ ಹತ್ತನೇ ತರಗತಿಯಲ್ಲಿ ಉತ್ತೀರ್ಣಗೊಂಡು ಉತ್ತಮ ಅಂಕಗಳೊಂದಿಗೆ ಉತ್ತೀರ್ಣಗೊಂಡು ಗೊಂಡಿರುವಂತಹ ವಿದ್ಯಾರ್ಥಿಗಳಿಗೆ ನಾವು ಸನ್ಮಾನವನ್ನ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೇವೆ ಗ್ರಾಮ ಪಂಚಾಯತ್ ವತಿಯಿಂದ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತ, ಶಾಲೆಯ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಕೂಡ ಈ ಕಾರ್ಯಕ್ರಮ ಅತ್ಯಂತ ಅಚ್ಚುಕಟ್ಟಾಗಿ ನಡೆಯಲಿಕ್ಕೆ ಸಹಕರಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಶಾಲೆಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮದ ಪ್ರಮುಖ ಕೇಂದ್ರ ಬಿಂದುಗಳು ವಿದ್ಯಾರ್ಥಿಗಳು ನೀವು, ನಿಮಗೂ ಕೂಡ ಈ ಸಂದರ್ಭದಲ್ಲಿ ಎಪ್ಪತ್ತೆಂಟನೇ ಈ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸಂಗ್ರಾಮದಿ ಮಡಿದವರ ಶೌರ್ಯ, ಭರತ ಭೂಮಿ ಉದ್ದಗಲಕ್ಕೂ ಹಾರಲಿ ತಿರಂಗ, ಮನೆ ಮನದಲ್ಲಿ ಪುಟಿದೇಳಲಿ ದೇಶಭಕ್ತಿಯ ತರಂಗ ಅಂತ ಹಿರಿ ಹೇಳಿದಾಗ ಅದಕ್ಕೆ ಮುನ್ನುಡಿಯಾಗಿ ಈ ದಿನ ನಾವು ನಮ್ಮ ವೇದಿಕೆಗೆ ಆಹ್ವಾನಿಸಿರ್ತಕ್ಕಂತಹ ನಮ್ಮ ದೇಶದ ದೇಶಕ್ಕಾಗಿ ತಮ್ಮ ಜೀವನವನ್ನು ಅರ್ಪಿಸುವಂತಹ ಯೋಧರ ಪ್ರತೀಕವಾಗಿ ಬಂದಿರತಕ್ಕಂತಹ ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರು ಒಬ್ಬ ತಾನೇ ಅನ್ನೋ ಹಾಗೆ ಈ ದೇಶಕ್ಕೋಸ್ಕರ ಹೋರಾಡಿದಂತಹ ಆ ವೀರ ಯೋಧ ಯೋಗೇಶ್ವರ ಸರ್ ಅವರು ಕಾರ್ಯಕ್ರಮದ ಕುರಿತಾಗಿ ಒಂದೆರಡು ಮಾತುಗಳನ್ನ, ಹಾಗೆ ಸ್ವಾತಂತ್ರ್ಯದ ಪ್ರತೀಕವಾಗಿ ಆಗಿರ್ತಕ್ಕಂಥ ನಮ್ಮ ಎಲ್ಲ ಹಿರಿಯರನ್ನ ನೆನಪಿಸ್ತಾ ನಾಲ್ಕು ಮಾತುಗಳನ್ನ ಆಡ್ಬೇಕು ಅಂತ ಹೇಳ್ತಾರೆ. ಬಿಡದಲೇ ಬಡಿವರು, ಸುಡು ಬಿಸಿಲು ಸಿಡಿಲು ಮಳೆ ಲೆಕ್ಕಿಸದೆ ದುಡಿವರು, ಹುಡು ಹುಡುಕಿ ವೈರಿಗಳ ಗಡಿ ದಾಟಿ ಹೊಡೆದರು, ಕಡಲ ಹಿರಿ ಎಲೆಯಂತೆ ಮುನ್ನುಗ್ಗಿ ನಡೆದರು, ಉತ್ತರದ ಕೃತ್ಯಕ್ಕೆ ಉತ್ತರವನಿತ್ತಿಹರು, ಉತ್ತಮ ರಾಷ್ಟ್ರಕ್ಕೆ ಪ್ರಾಣವನ್ನೇ ಕೊಟ್ಟಿಹರು. ಸತ್ತಿಲ್ಲ ಸೈನಿಕರು, ಅತ್ತಿಲ್ಲ ಹೆತ್ತವರು, ಮತ್ತಷ್ಟು ವೀರರಿಗೆ ನೆತ್ತರವ ಬಿತ್ತಿಹರು. ಎದುರಿರುವ ಗುರಿಯದು ಎಂದೆಂದು ತಪ್ಪಿಲ್ಲ, ಬೆದರಿರುವ ಅರಿತಾನು ಗೆರೆಯನ್ನು ಮೀರಿಲ್ಲ, ಹೆದರಿಕೆಯು ಹೊರಗಿರುವ ವೈರಿಯದು ಇನ್ನಿಲ್ಲ, ವಿಧಿ ಬರಹವಿದು ಏನೋ ಬೆನ್ನಿಗೆ ಕಣ್ಣಿಲ್ಲ. ತನುದಾನ ಗೈದವರಿಗೆ ಮನದಿಂದ ನಮನ, ನೆನೆಬೇಕು ಅನುದಿನವು ಈ ತ್ಯಾಗ ಬಲಿದಾನ. ಜನನಿಯು ತಾನೇ ಹರಸಿಹಳು ತುಂಬಿ ಮನ, ಜನುಮದ ಪಾವನಕ್ಕೆ ಬೇಕೇನು ಕಾರಣ. ಇಂತಹ ವೀರಯೋಧ.